ಕಾಳಿ ನದಿಯ ದಂಡೆಯಲ್ಲಿ ನಡೆದ ಅಡಿಗಲ್ಲು ಕಾರ್ಯಕ್ರಮದಲ್ಲಿ ಸ್ಥಳಕ್ಕೆ ಆಗಮಿಸಿದ ಶಾಸಕ ಸತೀಶ್ ಸೈಲ್ ಅವರು ಶಿಷ್ಟಾಚಾರದ ಪ್ರಕಾರ ಕಾರ್ಯಕ್ರಮ ನಡೆದಿಲ್ಲ, ಜಿಲ್ಲಾಡಳಿತದ ಯಾವುದೇ ಅಧಿಕಾರಿಗಳು ಇಲ್ಲ, ಅಲ್ಲದೆ ಅಧಿಕಾರಿಗಳು ಸ್ಥಳೀಯ ಶಾಸಕರು, ಎಂಎಲ್ಸಿ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಯನ್ನು ಕೂಡ ಆಹ್ವಾನಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಪೋದ್ದಾರ್ ಕಂಪನಿಯ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಅವರು, ಈಗ ಇರುವ ಸೇತುವೆಗೆ ಯಾವುದೇ ಹಾನಿಯಾಗುವಂತಿಲ್ಲ, ಜತೆಗೆ ಸೇತುವೆ ಮೇಲಿನಿಂದ ಸಿಮೆಂಟ್ ಸುರಿಯುವ ಕೆಲಸ ಮಾಡಬಾರದು ಎಂದು ಎಚ್ಚರಿಸಿದರು. ಈ ವೇಳೆ ಅನುಮತಿ ಇಲ್ಲದೆ ನಿಯಮ ಮೀರಿ ಕೆಲಸ ಮಾಡಿದರೆ ಕಾಮಗಾರಿಯನ್ನು ನಿಲ್ಲಿಸುತ್ತೇನೆ ಎಂದು ಗದರಿದರು. ಜಿಲ್ಲೆಯ ಜನರ ಮುಖ್ಯ ಬೇಡಿಕೆಯಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮಂಜೂರು ಮಾಡುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಳಿ ಮಾತನಾಡಿದ್ದೇನೆ. ಈ ವಿಷಯದ ಕುರಿತಂತೆ ನವೆಂಬರ್ನಲ್ಲಿ ಭೇಟಿಯಾಗಲು ತಿಳಿಸಿದ್ದಾರೆ. ಮುಂದಿನ ವರ್ಷದ ಮಾರ್ಚ್ ಬಜೆಟ್ನಲ್ಲಿ ಮಂಜೂರು ಮಾಡುವ ಭರವಸೆ ಇದೆ. ಮಂಜೂರು ಆಗದಿದ್ದರೆ ನಾನು ರಾಜಕೀಯದಿಂದ ನಿವೃತ್ತಿ ಪಡೆಯುತ್ತೇನೆ, ಇದು ಶತಸಿದ್ಧ. ಈಗಾಗಲೇ ಪಿಡಬ್ಲ್ಯೂಡಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ಸದಾಶಿವಗಡದಿಂದ ಕೋಡಿಬಾಗವರೆಗೆ ಸೇತುವೆ ಮಾಡುವ ಬಗ್ಗೆ ಮಾತನಾಡಿದ್ದೇನೆ, ಮಾಡಿಯೇ ತೀರುತ್ತೇನೆ ಎಂದರು.
ಪ್ರೋಟೋಕಾಲ್ ಪ್ರಕಾರ ಇದನ್ನು ತೆಗಿ ಇಲ್ಲಪ್ಪ, ನಾನು ಕೈ ಮುಗಿತೇನೆ ಅಷ್ಟೇ. ಆಯ್ತು, ನಾನು ಅದಕ್ಕೆ ನಮ್ಮನ್ನು ಕರೆದ್ರೆ ನಾನು ಬರ್ತಿದ್ದೆ. ಹುಷಾರ್. You are from that Podar? ಯಾರು ಪೋದಾರ್? ಯಾರು ಕರಿ ಅವನಿಗೆ ಪೋದಾರ್ನಿಗೆ. ಅಲ್ಲ, ಹೆಂಗೆ?
ಮಾಡಿದ್ರು ಸರ್.
ಅಲ್ಲ, ನಾನೊಬ್ಬನೇ ಅಲ್ಲಪ್ಪ.
ಸರ್, ಅವರು ಮಾಡಿದಾಗ ಇಲ್ಲ ಸರ್, ಅವ್ರು ಏನಂದ್ರು, ಇದು ಪ್ರೋಟೋಕಾಲ್ ಕಾರ್ಯಕ್ರಮ ಅಲ್ಲ.
ಮಂತ್ರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ. ಅಯ್ಯೋ ಅಣ್ಣ, ಇದೇನಿದು foundation? From this bridge you cannot use anything. If one truck is also loaded from here to here, I will stop the work.
Sir.
Okay.
ಇಲ್ಲ ಸರ್.
ಕಾರವಾರದಿಂದ ಇಲ್ಲಿಂದ ಸುಂಕೇರಿ ತನಕ ನನಗೆ ಪ್ಯಾರಲ್ ರೋಡ್ ಮಾಡ್ತಾ ಇದ್ದೇನೆ. ಮತ್ತು ಮಾನ್ಯ ಜಾರಕಿಹೊಳಿ ಅವರಿಗೆ ಒಂದೇ ಒಂದು ರಿಕ್ವೆಸ್ಟ್ ಮಾಡಿದ್ದೇನೆ, ನನಗೆ ಒಳ್ಳೆಯ ಕಂಪನಿಯಿಂದ ಒಂದು ಬ್ರಿಡ್ಜ್ ಬೇಕು ಅಂತ ಹೇಳಿದ್ದೇನೆ. ಅದು ಸದಾಶಿವಗಢ ಕೋಡಿ ಖಂಡಿತ ಅವರು ಒಂದು ವಿಶ್ವಾಸದಲ್ಲಿ ನನಗೆ ಹೇಳಿದ್ದಾರೆ, ಸತೀಶ್ ಕೆಲಸ ಮಾಡಿ. ಮಾನ್ಯ ಲೋಕೋಪಯೋಗಿ ಇಲಾಖೆಯ ಸತೀಶ್ ಜಾರಕಿಹೊಳಿ ಮೇಲೆ ನನಗೂ ಭರವಸೆ ಇದೆ, ಮಾಡ್ತಾರೆ ಅಂತ ಮಾಡಿ. ಎರಡನೇದೊಂದು ರಿಕ್ವೆಸ್ಟ್ ಮಾಡಿದ್ದೇನೆ CM ಹತ್ರ, ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಸೂಪರ್ ಸ್ಪೆಷಾಲಿಟಿ ಆಗಲೇಬೇಕು. ನನಗೆ ನವಂಬರಿಗೆ ಬರಲಿಕ್ಕೆ ಹೇಳಿದ್ದಾರೆ. ನವಂಬರ್ನಲ್ಲಿ ನಾನು ಪ್ರಾಜೆಕ್ಟ್ ಕೊಡ್ತೇನೆ, ತಗೊಂಡು ಹೋಗ್ತೇನೆ. ಮಾರ್ಚ್ನಲ್ಲಿ ಅವರು ಮಾಡಿಕೊಡ್ತಾರೆ ಅಂತ ಆಸೆ 110%. ಒಂದೇ ನಮ್ಮ ಅದು ಆಗದೇ ಇದ್ದರೆ, ಅಪ್ರೂವಲ್ ಕೊಡದಿದ್ರೆ, ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೇನೆ, I will ನಾನು ಕೊಡ್ತೇನೆ.
ಪಕ್ಷ ಅಲ್ಲಪ್ಪ, ನಾನು ರಾಜಕೀಯದಲ್ಲಿ ಮುಂದುವರೆದಿಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಇರ್ತೇನೆ. ಇದು ಪಕ್ಕ. ನಾನು ಮೊನ್ನೆ 50-50 ಕೋಟಿ ಕೊಟ್ಟಿದ್ರಲ್ಲ, ಅದರೊಳಗೆ ರಿಕ್ವೆಸ್ಟ್ ಮಾಡಿದ್ದೆ ಎಲ್ಲರಿಗೂ. ಎಲ್ಲಿ ನಾನು 50 ಕೋಟಿ ಅದೇ ಹಾಸ್ಪಿಟ್ಲಿಗೆ ಹಾಕ್ತೀನಿ, ನೀವು ಎಲ್ಲ 25-25 ಕೋಟಿ ಕೊಡಿ ಅಂತ ಹೇಳಿದ್ದೆ ಬಾಕಿ ನಮ್ಮವರಿಗೆ.
ಸರ್, ಇದು ಈಗ
ಆವಾಗ ಅವರು ಒಪ್ಕೊಂಡಿಲ್ಲ. ನಮ್ಮ ಮಿನಿಸ್ಟ್ರಿಗೂ ಹೇಳಿದೆ. ಆಮೇಲೆ ಸಿದ್ದರಾಮಯ್ಯವರು ಹೇಳಿದ್ರು, ಅದು ಬೇಡ ಮಾರ್ರೆ, ನೀ ಲಾಸ್ಟ್ ಟೈಮ್ ಅದನ್ನು ಕೊಟ್ಟು ದೇವಸ್ಥಾನಕ್ಕೆ ಹಾಕಿದ್ದಿ, ಇದನ್ನು ಬೇರೆ ಕೆಲಸ ಮಾಡ್ಕೋ, ನಾನು ನಿಮಗೆ ಬ್ರಿಡ್ಜ್ ಇದನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿಕೊಡ್ತೇನೆ.
ಕೆಲಸ ಆಗಬೇಕಾಗಿದೆ.
ಕೆಲಸ ಆಗಬೇಕಾಗಿದೆ. ಅದು ಆಗದಿದ್ದರೆ ಬಜೆಟ್ನಲ್ಲಿ ಅದು ನನಗೆ ಅದು ಬರದೇ ಇದ್ದರೆ ನೀವು ತಿಳ್ಕೊಂಡು ಬಜೆಟ್ ಆದ ಮಾರನೇ ದಿವಸ ಸತೀಶನ್ ಬಜೆಟ್ ಮನೆಯಲ್ಲಿ, ಮತ್ತೆ ಎಲ್ಲೂ ಹೋಗುವುದಿಲ್ಲ ಸತೀಶ್, ಯಾವುದೇ ಪಕ್ಷದಲ್ಲೂ ಹೋಗುವುದಿಲ್ಲ, ಯಾವುದೇ ಕೆಲಸ ಮಾಡೋದಿಲ್ಲ.
ಸರ್, ಈಗ ನೀವು
ನಾನಂದರೆ ಏನು ತಿಳ್ಕೊತೇನೆ ಅಂತ ಹೇಳಿದ್ರೆ, I am not fit for the people ಅಂತ ಹೇಳ್ಬೋದು.
ಸರ್, ಈಗ ಅಂದ್ರೆ ಸರ್ಕಾರಕ್ಕೆ ನೀವು ಎಚ್ಚರಿಕೆ ಕೊಡ್ತೀರಿ?
ಎಚ್ಚರಿಕೆ ಇಲ್ಲಪ್ಪ, request.
Canara Plus News, Karwar.